ಗಳಾದಂಥ ಅಜಿತ್ ಪವಾರ್ ಅವರು ಇವತ್ತು ಏನು ದುರ್ಮರಣ ದುರ್ಮರಣ ಹೊಂದಿದ್ದಾರೆ, ಅದಕ್ಕೆ ಅವರ ಕುಟುಂಬಕ್ಕೆ ದುಃಖ ಭರಿಸುವಂಥ ಶಕ್ತಿ ಕೊಡಲಿ ಅಂತ ನಾನು ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ. ಅವರು ಸುಮಾರು ದಶಕಗಳ ಕಾಲ ರಾಜಕೀಯದಲ್ಲಿ ಹಲವಾರು ಕ ಸಚಿವ ಖಾತೆಗಳನ್ನು ಹೊಂದಿದ್ದು, ಇಂಧನ ಖಾತೆ ಇರ್ಬೋದು, ನೀರಾವರಿ ಖಾತೆ ಇರ್ಬೋದು, ಲೋಕಸಭಾ ಸದಸ್ಯರಾಗಿರ್ಬೋದು, ಎರಡು ಬಾರಿ ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅವರು ಇವತ್ತು ಏನು ಫ್ಲ್ಯಾಟ್ ಇದು ಫ್ಲೈಟು ಲ್ಯಾಂಡಿಂಗ್ ಟೈಮಲ್ಲಿ ಇಂಥ ಒಂದು ದುರ್ಘಟನೆ ನಡೆದಿದೆ. ಅದಕ್ಕೆ ನಾನು ಅವರ ಏನು ಅಪಘಾತದಲ್ಲಿ ಇವತ್ತು ಅವರ ಇದಕ್ಕೆ ವಿಷಾದ ವ್ಯಕ್ತಪಡಿಸಿ ನಾವು ಮತ್ತು ಅವರ ಕುಟುಂಬಕ್ಕೆ ಈ ಇದನ್ನು ದುಃಖನ ಭರಿಸುವಂಥ ಶಕ್ತಿ ಕೊಡಲಿ ಅಂತ ನಾನು ದೇವ್ರನ್ನ ಪ್ರಾರ್ಥನೆ ಮಾಡ್ತೀನಿ.